ಎಲ್ರಿಗೂ ನಮಸ್ಕಾರ. ಆಶಾ ಸಂತೋಷ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಆಶಾ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸಿದ್ದಾಪುರದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರುವಂತಹ ಅಲಂಕಾರಿಕ ವಸ್ತುಗಳು ಎಲ್ಲಿ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೇವಲ ನಾಲ್ಕೇ ದಿನಗಳಿದೆ. ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ವ್ರತ, ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಬೇಕು ಅನ್ನೋ ಆಸೆ ಎಲ್ರಿಗೂ ಕೂಡ ಇರುತ್ತೆ. ಎಲ್ಲ ತಾಯಂದ್ರಿಗೂ ಕೂಡ, ಎಲ್ಲ ಹೆಣ್ಮಕ್ಳಿಗೂ ಕೂಡ ಇರುತ್ತೆ. ಯಾಕಂದರೆ ಅದು ವರ ಕೊಡುವ ದೇವರು ಅನ್ನೋ ಒಂದು ಇದರಲ್ಲಿ. ಹಾಗಾದರೆ ನಮ್ಮ ಸಿದ್ದಾಪುರದಲ್ಲಿ ನಾವು ಗ್ರ್ಯಾಂಡಾಗಿ ಕಡಿಮೆ ಕಡಿಮೆ ಪ್ರೈಸಲ್ಲಿ ವಸ್ತುಗಳನ್ನ ಕೊಂಡ್ಕೊಂಡು ಹೇಗೆ ಹಬ್ಬವನ್ನು ತುಂಬ ಚೆನ್ನಾಗಿ ಮಾಡೋದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ನಮ್ಮ ಸಿದ್ದಾಪುರದಲ್ಲಿ ಈ ಒಂದು ಶಾಪಲ್ಲಿ ತುಂಬ ಕಡಿಮೆ ಬೆಲೆಯಲ್ಲಿ ಎಲ್ಲ ಅಲಂಕಾರಿಕ ವಸ್ತುಗಳು ಸಿಗ್ತಾ ಇದೆ. ಅದು ಯಾವುದು ಅಂತಂದರೆ ನಮ್ಮ ಹಳೆ ಬಸ್ ಸ್ಟ್ಯಾಂಡಲ್ಲಿ ಹತ್ತಿರ ಇರುವಂತಹ ಬಾಲಾಜಿ ಕಾಂಪ್ ಕಾಂಪ್ಲೆಕ್ಸಲ್ಲಿರುವಂಥ ನಾವೆಲ್ಟಿ ಗಿಫ್ಟ್ ಸೆಂಟರಲ್ಲಿ. ಇದು ಗಿಫ್ಟ್ ಸೆಂಟರ್ ಅಷ್ಟೇ ಅಲ್ಲ, ಇಲ್ಲಿ ಎಲ್ಲ ವಸ್ತುಗಳು ಕೂಡ ಸಿಗತ್ತೆ. ನಾನು ಕೂಡ ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಬೇಕೋ ಅದನ್ನು ತಗೊಳ್ಳೋಕೆ ಈ ಶಾಪ್ಗೆ ಬಂದಿದ್ದೀನಿ. ಇಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ಲಕ್ಷ್ಮಿ ಮುಖವಾಡ ಎಷ್ಟು ಚೆನ್ನಾಗಿದೆ. ಈ ರೀತಿ ಅನೇಕ ವಸ್ತುಗಳು, ಎಲ್ಲ ಅಲಂಕಾರಿಕ ವಸ್ತುಗಳು ಕೂಡ ಇಲ್ಲಿ ಸಿಗುತ್ತೆ. ಇದು ಲಕ್ಷ್ಮಿ ಆಸನ, ಕಮಲದ ಹೂವಿನ ಥರ ಮಾಡಿರ್ತಾರೆ. ಇದು ರೆಡಿಮೇಡ್ ಲಕ್ಷ್ಮಿ ಅಂತಲೇ ಹೇಳ್ಬೋದು. ಅಂದರೆ ಸೀರೆ, ಪಾದುಕೆ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಇದು ಬನಾನಾ ಪ್ಲಾಂಟ್ ಇಲ್ಲ ಅಂತಂದರೆ ಆ ರೀತಿ ಅಲಂಕಾರಿಕವಾಗಿ ಇದೆ. ಇದು ಪ್ರಭಾವಳಿ, ಈ ರೀತಿ ರೆಡಿಮೇಡೇ ಇದೆ ಇದು. ಇದನ್ನು ಕೂಡ ನಾವು ತಗೊಳ್ಬೋದು. ಇದು ಪ್ರೈಸ್ ಎಷ್ಟು, ಇದಕ್ಕೇನು, ಎಲ್ಲಿ ಸಿಗತ್ತೆ ಎಲ್ಲ ಕೂಡ ನಾನು ಹೇಳ್ತೀನಿ. ಈ ರೀತಿ ಎಲ್ಲ ಅಲಂಕಾರಿಕ ವಸ್ತುಗಳನ್ನ ನಾವಿಲ್ಲಿ ಇದೆ ಇದೆ ಇದು ಕೂಡ ಲಕ್ಷ್ಮಿ ಆಸನ, ಈ ರೀತಿ ಕೂಡ ತಗೊಳ್ಬೋದು. ಇದು ನ ಇಲ್ಲೆಲ್ಲ ವಸ್ತುಗಳು ನಾಲ್ಕುನೂರ ಐವತ್ತರಿಂದ ಅರುವತ್ತು ರೂಪಾಯಿಂದ ಕೂಡ ಸ್ಟಾರ್ಟ್ ಆಗುತ್ತೆ. ಒಂದೂವರೆ ಸಾವಿರ ಆ ರೀತಿ ಕೂಡ ಇದೆ. ನಮಗೆ ಈ ರೀತಿ ಈ ಬ್ಯುಸಿ ಬ್ಯುಸಿ ಶೆಡ್ಯೂಲಲ್ಲಿ ಇವುಗಳು ಸೀರೆ ಉಡಿಸೋದು ಅಥವಾ ಈ ರೀತಿ ನಾವು ಮಾಡೋದು ತುಂಬ ನಮಗೆ ಟೈಮ್ ಸಿಗ್ತಾ ಇರೋದಿಲ್ಲ. ಅಂಥ ಟೈಮಲ್ಲಿ ನಾವು ಈ ರೆಡಿಮೇಡ್ಗಳನ್ನೇ ತೆಗೆದುಕೊಂಡು ಬಂದು ನಾವು ಪೂಜೆಯನ್ನು, ಹಬ್ಬವನ್ನು ಮಾಡ್ಕೋಬೋದು. ರೆ ಲಕ್ಷ್ಮಿ ಮುಖವಾಡಗಳಿದ್ದಾವೆ ಇಲ್ಲಿ. ಇವು ಇವು ಅರುವತ್ತು ರೂಪಾಯಿಗಳಿಂದ ಒಂದೂವರೆ ಸಾವಿರ ರೂಪಾಯಿವರೆಗೂ ಸಿಗುತ್ತೆ. ಇವೆಲ್ಲ ಒನ್ ಫಿಫ್ಟಿ ಇದೆ. ಇದು ಕೂಡ ಒಂದು ಪ್ರಭಾವಳಿ, ಗೋಲ್ಡನ್ ಇದರಲ್ಲಿದೆ. ಇದು ತುಂಬ ಲೈಟ್ ವೇಟ್ ಕೂಡ ಇದೆ. ಲಕ್ಷ್ಮಿಗೆ ಬೇಕಾಗಿರುವಂತಹ ಎಲ್ಲ ಆಭರಣಗಳು ಕೂಡ ಇಲ್ಲಿ ಸಿಗುತ್ತೆ. ಇದು ಲಕ್ಷ್ಮಿ ಆಸನ, ಇದಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ಅಂತ ಹೇಳಿದರು. ಇದು ಕೂಡ ಅಲ್ಲಿ ಸಿಗುತ್ತೆ. ನಾವು ಈ ರೀತಿ ತುಂಬ ಅಲಂಕಾರಿಕವಾಗಿ ಮಾಡ್ಕೊಳ್ಬೋದು. ತುಂಬ ಕಡಿಮೆ ಪ್ರೈಸಲ್ಲೂ ಕೂಡ ಇದು ಸಿಗತ್ತೆ. ನೆಕ್ಸ್ಟು ಲಕ್ಷ್ಮಿ ಮುಖವಾಡಗಳು ಕೂಡ ಇದ್ದಾವೆ. ಇದು ರೆಡಿಮೇಡ್ ಲಕ್ಷ್ಮಿ, ಅಂದರೆ ನಾವು ಹಬ್ಬವನ್ನು ಮಾಡೋದಕ್ಕೆ ಇದನ್ನೇ ಕೂರಿಸ್ಬೋದು. ಅಂದರೆ ನಾವು ಹೆಂಗೂ ಕಳಸವನ್ನು ಮಾಡಿರ್ತೀವಲ್ಲ, ಇದು ತುಂಬ ಚೆನ್ನಾಗಿ ಕಾಣಲಿ ಅಂತ ಇದನ್ನೇ ನಾವು ಕೂರಿಸ್ಲೂಬೋದು. ಇದಕ್ಕೂ ಕೂಡ ತೌಸಂಡ್ ಅಥವಾ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಹೇಳಿದರು. ಈ ರೀತಿ ಅನೇಕ ವಸ್ತುಗಳು, ಇವೆಲ್ಲ ಸೆಟ್ಸ್ಗಳು ಕೂಡ ಇದೆ. ಇದು ಕೂಡ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ನಾವು ಯೂಸ್ ಮಾಡಿರುವಂತಹ ಸೆಟ್ಗಳನ್ನು ದೇವ್ರಿಗೆ ಹಾಕೋ ಹಾಗೆ ಇರೋದಿಲ್ಲ ಅಲ್ಲ, ಅದಕ್ಕೋಸ್ಕರ. ಇದು ಕ ಪ್ರಭಾವಳಿ, ಇದು ರೆಡಿಮೇಡ್ ಪ್ರಭಾವಳಿನೇ, ತುಂಬ ಚೆನ್ನಾಗಿದೆ. ಸಣ್ಣ ಸಣ್ಣ ಲೋಟಸ್ಗಳು ಕೂಡ ಇದೆ. ಇದಕ್ಕೆ ಅರವತ್ತು ರೂಪಾಯಿ ಅಂತೆ. ಇದು ತುಂಬ ಚೆನ್ನಾಗಿದೆ. ಇದೆಲ್ಲ ಕೂಡ ಈ ಶಾಪಲ್ಲಿ ನಮಗೆ ರೀಸನೇಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ. ನಮಗಂತೂ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಸಿದ್ದಾಪುರದಲ್ಲಿ ಈ ರೀತಿ ಚ ಎಲ್ಲ ಐಟಮ್ಗಳು ಒಂದೇ ಶಾಪಲ್ಲಿ ಸಿಗ್ತಾ ಇರೋದು. ಇದು ಡಾಬು, ಇದು ಕೂಡ ಒನ್ ಫಿಫ್ಟಿ ಟು ಹಂಡ್ರೆಡ್ ಹೀಗೆಲ್ಲ ನಮಗೆ ಸಿಗ್ತಾ ಇದೆ. ಇದು ಲಕ್ಷ್ಮೀ ಆಸನ ಅಂತೂ ಇದು ತುಂಬ ಚೆನ್ನಾಗಿದೆ, ಕಮಲದ ಹೂವಿನ ಥರನೇ ಇದೆ. ಇದು ಕೂಡ ಇದು ನೋಡಿ, ಇಲ್ಲಿ ಪಾದುಕೆಗಳಿದೆ, ಅದೇ ರೀತಿ ಹಸ್ತಗಳು ಕೂಡ ಅಲ್ಲಿ ಅಟ್ಯಾಚ್ ಮಾಡಿದ್ದಾರೆ. ಇದು ಕೂಡ ಲಕ್ಷ್ಮಿ ಮುಖವಾಡ, ಇದು ರೆಡಿಮೇಡ್ ಇದೆ ಫುಲ್. ಅಂದರೆ ಇದಕ್ಕೆ ನಾವೇನು ಅಲಂಕಾರ ಮಾಡೋದೇ ಬೇಡ, ಈ ರೀತಿ ಇವುಗಳು ಕೂಡ ಸಿಗ್ತವೆ. ನಮ್ಗೆ ಅದು ಬೇಡ ಅಂತಂದರೆ ಈ ರೀತಿ ಕಡಿಮೆ ಬೆಲೆಯಲ್ಲಿ ಒನ್ ಫಿಫ್ಟಿ ಅಥವಾ ಟೂ ಹಂಡ್ರೆಡ್ ಪ್ರೈಸಲ್ಲಿ ಈ ರೀತಿ ಮುಖವಾಡಗಳನ್ನು ಕೂಡ ನಾವು ಮಾಡ್ಕೋಬೋದು. ಇಲ್ಲಿ ಎಲ್ಲ ಕೂಡ ರೆಡಿ ಮಾಡಿದ್ದಾರೆ. ಆಸನಕ್ಕೆ ನಾವು ಕಮಲದ ಹೂವಿನ ಥರ ಬೇಡ ಅಂತಂದರೆ ಈ ರೀತಿ ಮರಗಳ ಇದನ್ನು ತೊಗೊಳ್ಬೋದು. ಇದು ಕೂಡ ನಾವು ತುಂಬ ವರ್ಷಗಳ ಕಾಲ ಕೂಡ ಯೂಸ್ ಮಾಡ್ಬೋದು. ಈ ರೀತಿ ಆಸನಗಳು ಕೂಡ ಇದ್ದಾವೆ. ಅದು ಬೇಡ ಅಂತಂದರೆ ಈ ರೀತಿ ಆಸನಗಳನ್ನು ಕೂಡ ನಾವು ತೊಗೊಳ್ಬೋದು. ಅದಕ್ಕೂ ತುಂಬ ಕಡಿಮೆಯಲ್ಲಿ ಇದು ಟೂ ಹಂಡ್ರೆಡ್ಗೆಲ್ಲ ಸಿಗುತ್ತೆ ಇದು ಮ್ಯಾಟ್. ನೆಕ್ಸ್ಟು ನಾವು ಮಂಟಪವನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ಈ ರೀತಿ ಡೆಕೋರೇಟಿವ್ ಐಟಮ್ಸ್ಗಳನ್ನು ಕೂಡ ತಗೊಳ್ಬೋದು. ಇಲ್ಲಿ ನೋಡಿ, ಬನಾನಾ ಪ್ಲ್ಯಾಂಟ್ ನಮಗಂತೂ ಇಲ್ಲೆಲ್ಲ ಕಡೆ ಸಿಗತ್ತೆ. ಆದರೂ ಕೂಡ ಈಗ ನಾವು ತುಂಬ ಚೆನ್ನಾಗಿ ಕಾಣಬೇಕು ಅಂತಂದರೆ ಇದನ್ನು ಕೂಡ ತಗೊಳ್ಬೋದು. ಇವು ಕೂಡ ತುಂಬ ರೀಸನೇಬಲ್ ಪ್ರೈಸಿಗೆ ನಮಗೆ ಸಿಗತ್ತೆ. ನೆಕ್ಸ್ಟ್ ಇದಂತೂ ರೆಡಿಮೇಡ್ ಇದೆ. ನಾವು ಹಬ್ಬ ಮಾಡೋದಕ್ಕೆ ನಮ್ಮ ಯಾರಿಗೆ ಬ್ಯುಸಿ ಇದೆ ಇವೆಲ್ಲ ಸೆಟ್ ಮಾಡ್ಕೊಳ್ಳೋ ಕಷ್ಟ ಅನ್ನೋರಿಗೆ ಇದು ಈಸಿ. ನೆಕ್ಸ್ಟ್ ನಾವು ಕಳಶವನ್ನು ತುಂಬೋದಕ್ಕೆ ಇಲ್ಲೂ ಕೂಡ ನೋಡಿ, ಇಲ್ಲಿ ತಾಮ್ರದ ಚೊಂಬಿದೆ. ಇದಕ್ಕೆ ನಾವು ಕ ಕಳಶವನ್ನು ಮಾಡಿ ಇದಕ್ಕೆ ನೀರು ಹಾಕಿ ಕಾಯಿ ಕೂಡ ಇಟ್ಕೊಂಡು ನಾವು ಇದರಲ್ಲೇ ಕೂಡ ಮಾಡ್ಬೋದು. ಇದಕ್ಕೆಲ್ಲ ರೆಡಿ ಇದೆ. ಪಾದುಕೆ ಇರ್ಬೋದು, ಹಸ್ತ ಇರ್ಬೋದು, ಸೀರೆ ಇರ್ಬೋದು, ಎಲ್ಲ ಕೂಡ ರೆಡಿ ಇದೆ. ತುಂಬ ಕಡಿಮೆ ಬೆಲೆಯಲ್ಲಿ ಇಲ್ಲಿ ಸಿಗ್ತಾ ಇದೆ. ಅದೇ ರೀತಿ ನಾವು ಮಂಟಪವನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ಎಲ್ಲ ಹಾರಗಳಿದ್ದಾವೆ, ಚಂದ ಚಂದದ ಹಾರಗಳು ಕೂಡ ನಮಗಿಲ್ಲಿ ಸಿಗ್ತಾ ಇದೆ. ತುಂಬ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಇದೆಲ್ಲ ನಮ್ಮ ಸಿದ್ದಾಪುರದಲ್ಲಿ ಸಿಗ್ತಾ ಇದೆ ಅನ್ನೋದು ತುಂಬ ಖುಷಿ ವಿಚಾರ. ನೆಕ್ಸ್ಟು ಈ ಬ್ಯುಸಿ ಶೆಡ್ಯೂಲಲ್ಲಿ ಸೀರೆ ಉಡ್ಸೋದು ಬಿಂದಿಗೆಗೆ ಕಷ್ಟ ಅನ್ನೋರಿಗೆ ರೆಡಿಮೇಡ್ ಸೀರೆಗಳು ಕೂಡ, ರೆಡಿಮೇಡ್ ಉಡ್ಸಿರೋ ಸೀರೆಗಳನ್ನು ಕೂಡ ಬಂದಿದೆ. ಇದು ಬಿಂದಿಗೆಗಳಿಗೆ ಜಸ್ಟ್ ಇದು ಕಟ್ಟಿದರೆ ಸಾಕು, ಇದು ರೆಡಿ ಆಗಿಬಿಡುತ್ತೆ. ವಿತ್ ಒಂದು ಫೈವ್ ಮಿನಿಟ್ಸ್ ಒಳಗಡೆ ನಾವೆಲ್ಲ ಮಾಡ್ಕೊಳ್ಬೋದು. ಇದರಲ್ಲೂ ಕೂಡ ಬೇರೆ ಬೇರೆ ಕಲರ್ಸ್ ಇದ್ದಾವೆ, ತುಂಬ ಕಲೆಕ್ಷನ್ಸ್ಗಳಿದ್ದಾವೆ. ತುಂಬ ಕಡಿಮೆ ಪ್ರೈಸಲ್ಲೂ ಕೂಡ ನಮಗಿಲ್ಲಿ ಸಿಗ್ತಾ ಇದೆ. ಸೆಟ್ಸ್ಗಳಂತೂ ತುಂಬ ಚೆನ್ನಾಗಿದೆ. ಇದರಲ್ಲಿ ನಾವಿಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಲೈ ಲೈಟಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೇ ರೀತಿ ಹೂಗಳಿರ್ಬೋದು, ಇವೆಲ್ಲ ನಮ್ಮ ಸಿದ್ದಾಪುರದಲ್ಲಿ ಸಿಗ್ತಾ ಇರೋದು ನಮ್ಗೆ ತುಂಬ ಖುಷಿ ವಿಚಾರ. ಯಾರೆಲ್ಲ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬವನ್ನು ತುಂಬ ಚೆನ್ನಾಗಿ ಮಾಡ್ಕೋಬೇಕು, ಸರಳವಾಗಿ ಕಡಿಮೆ ಬೆಲೆಯಲ್ಲಿ ಮಾಡ್ಕೊಳ್ಬೇಕು ಅನ್ನೋರು ಇಲ್ಲಿ ಭೇಟಿ ನೀಡ್ಬೋದು.